ನೆನೆ ನೆನೆ ಎಲ್ಲ ಮನೆ ಆಯ್ತು ಐ ತಿಂಕ್ ಇಫ್ ಆಮ್ ನಾಟ್ ರಾಂಗ್ ನೈನ್ಟೀನ್ ಒಂದು ಎಫ್ ಆರ್ ರಿಜಿಸ್ಟರ್ ಆಗುತ್ತೆ ಟ್ವೆಂಟಿ ಫಸ್ಟ್ ನನಗೊಂದು ನೋಟಿಸ್ ಕೊಡ್ತಾರೆ ಕೊಡಗಿಲಿ ಪೊಲೀಸರು ಅಂಡ್ ಐ ತಿಂಕ್ ಸೆಕ್ಷನ್ ಟೂ ನೈಂಟಿ ನೈನ್ ಮತ್ತೆ ಬೋತ್ ಆರ್ ಲೆಸ್ ದಾನ್ ಸೆವೆನ್ ಇಯರ್ಸ್ ಏಳು ವರ್ಷಕ್ಕಿಂತ ಕಡಿಮೆ ಇರುವಂತ ಅಫೆನ್ಸ್ ಅದು ಯಾರಿಗೂ ಇಂಟರ್ನೆಟ್ ಅಲ್ಲಿ ಏನೋ ಏನೋ ಮಾತಾಡದೆ ಅಂತ ಉದ್ರು ಜಾನೇದ ನೀಟಾಗಿ ಹೇಳಬಹುದು ಹ್ಮ್ ಹ್ಮ್ ನಮ್ಗೆ ನೋಟಿಸ್ ಕೊಡಬೇಕು ಅಂಡರ್ ಸೆಕ್ಷನ್ ತರ್ಟಿ ಫೈವ್ ಯಾಕಂದ್ರೆ ಮಾಡಿದಂತ ಎಫ್ಐ ಆರ್ ಅಲ್ಲಿ ಸೆವೆನ್ ಇಯರ್ಸ್ ಲೆಸ್ ಏನೋ ಪನಿಶ್ಮೆಂಟ್ ಇರೋದ್ರಿಂದ ನನಗೆ ನೋಟಿಸ್ ಕೊಡಬೇಕಾಗಿತ್ತು ನೋಟಿಸ್ ಕೊಟ್ಟರು ನಾನು ನನಗೆ ನನ್ನ ಸ್ವಲ್ಪ ನಾನು ಯಾವುದೋ ಬೇರೆ ಒತ್ತಡದಲ್ಲಿ ಬೇರೆ ಕೆಲಸದಲ್ಲಿ ಇದ್ದಾಗ ನಾನು ರಿಪ್ಲೈ ಕೆಟ್ಟು ಕಲಿಸಿದ್ರೆ ಕೊಡಗೇ ಪೊಲೀಸರು ತಗೊಂಡಿಲ್ಲ ಬದಲಾಗಿ ಸರ್ಚ್ ವಾರಂಟ್ ತೊಗೊಂಬಂದು ಮನೆ ಹತ್ರ ಬಾಗಿಲನ್ನೆಲ್ಲ ಒಡೆದಾಕಿ ಮೇಲೆ ರೂಮ್ ಎಲ್ಲ ಒಡೆದಾಕಿ ಆ ನಾಯಿಗಳಿಗೆ ಏನೇನೋ ಮಾಡಿ ಎಲ್ಲ ತುಂಬಾ ದೊಡ್ಡ ಮೆಸ್ ಮಾಡಿ ಮಾಡಿಟ್ಟಿದ್ದಾರೆ ಅಲ್ಲ ಆರ್ಟಿಕಲ್ ಹತ್ತೊಂಬತ್ತು ಪ್ರಕಾರ ನಾವೆಲ್ಲ ಧ್ವನಿ ಮಾಡತ್ ತಪ್ಪೇನ ನಾವು ನಮಗೋಸ್ಕರ ಏನಾದ್ರೂ ಧ್ವನಿ ಮಾಡ್ತಾ ಇದೀವ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇವತ್ತು ನ್ಯಾಯಾಲಯ ಮಾನ್ಯ ನ್ಯಾಯಾಲಯ ನಮ್ಗೆ ನಮ್ಮ ವಕೀಲರು ಐ ಶುಡ್ ಥ್ಯಾಂಕ್ ಮೈ ಆಲ್ ಮೈ ಟೀಮ್ ಆಫ್ ಅಡ್ವೊಕೇಟ್ಸ್ ಯಾರ್ಯಾರು ನಿಂತ್ಕೊಂಡಿದ್ರಲ್ಲ ವೇದಮೂರ್ತಿ ನಮ್ಮ ಹರೀಶ್ ಬಾಬು ಅವರು ವೇದಮೂರ್ತಿ ಅವರು ಸುನೀಲ್ ಅವರು ಅವರು ಜೂನಿಯರ್ಗಳು ಕಡಿಮೆ ಅಂದ್ರೆ ಒಂದು ನಲವತ್ತೈದು ಜನ ಅಡ್ವೊಕೇಟ್ಸ್ ಪಾಪ ನನ್ನ ಪರವಾಗಿ ನಿಂತ್ಕೊಂಡು ಕೆಲಸವನ್ನು ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಈ ರೀತಿ ಅನ್ಯಾಯ ಮಾಡಿದ್ದಾರೆ ಅರೆಸ್ಟ್ ಮಾಡೋ ಪ್ರೊಸೀಜರ್ ಅಲ್ಲಿ ನಾನು ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮಾಡ್ತಾ ಇರೋದು ನನಗೆ ಬೇಲ ಆಯ್ತು ಅನ್ನೋ ಖುಷಿನಲ್ಲ ನಾನು ನಿಮಗೆ ತಿಳಿಸಬೇಕಾಗಿದೆ ಯಾವುದೇ ವ್ಯಕ್ತಿಯ ಮೇಲೆ ಎಫ್ ಐ ಆರ್ ಆಯಿತು ಅಂತಂದ್ರೆ ಆ ಸೆಕ್ಷನ್ಗಳಲ್ಲಿ ಯಾವುದೋ ಕೂಡ ಲೆಸ್ ದೇನ್ ಸೆವೆನ್ ಇಯರ್ಸ್ ಇತ್ತು ಅಂತಂದ್ರೆ ಅವ್ರು ಯಾರೂ ಕೂಡ ನಿಮಗೆ ಅರೆಸ್ಟ್ ಮಾಡಲಿಕ್ಕೆ ಬರೋಲ್ಲ ಬಿಕಾಸ್ ದೇರ್ ಇಸ್ ಅ ಗೈಡ್ ಕಾಲ್ಡ್ ಅರ್ನೇಶ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಅಂತ ಬಟ್ ಈ ನನಗೆ ಗೊತ್ತಿಲ್ಲ ಈ ಅರ್ಧಂಬರ್ಧ ಇರುವಂತ ಕೆಲವು ಸರ್ಕಾರದಲ್ಲಿರೋರು ಒತ್ತಡ ಹಾಕಿ ಅರ್ನೇಶ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾದಲ್ಲಿ ಅರೆಸ್ಟ್ ಮಾಡಬೇಡಿ ಅಂತ ಹೇಳಿದ್ರು ಸಹ ನನಗೆ ಮೊದಲೇ ನೋಟಿಸ್ ಕೊಟ್ಟು ಮಾರನೆ ದಿಸೇ ಬಂದು ಸರ್ಚ್ ವಾರಂಟ್ ಎತ್ಕೊಂಬಂದು ಬಾಗಲ್ನೆಲ್ಲಾ ಹೊಡೆದಾಗಿ ಇಷ್ಟೊಂದು ದೊಡ್ಡ ಮೆಸ್ ಮಾಡಿಸ್ತಾ ಕಾಂಗ್ರೆಸ್ ಸರ್ಕಾರ ನನಗೆ ಅರ್ಥ ಆಗ್ತಾ ಏನು ಏನ್ ಯಾಕೆ ಯಾಕಿದೆಯಲ್ಲ ಕಾನೂನು ಬಾಹಿರವಾಗಿ ಮಾಡ್ತಾ ಇದೀರಾ ಶುಡ್ ಬಿ ಫೈಲ್ ಎ ಕಂಟೆಂಪ್ಟ್ ಈ ಕೇಸಲ್ ಕಂಟೆಂಪ್ಟ್ ಫೈಲ್ ಮಾಡೋಣ ಆಮೇಲೆ ಯಾರು ಎದ್ರುಕೊಂಡಿಲ್ಲ ಏನಕ್ಕೆ ಏನಕ್ಕೆ ನೀವೆಲ್ಲ ಕೇಸ್ ಹಾಕಿಬಿಡಿ ಎದುರಿಸ್ತೀನಿ ಅನ್ನಕ್ರಿ ಏನ್ ನನ್ಗೆ ಅರ್ಥ ಆಗ್ತಾ ಇಲ್ಲ ನಾವು ಪ್ರಶ್ನೆ ಸಂವಿಧಾನಿಕ ಹಕ್ಕುಗಳಿಂದ ಪ್ರಶ್ನೆ ಮಾಡದೆ ದುಡ್ಡು ತಪ್ಪಾಗ್ಬಿಟ್ಟಿದ್ಯಾ ಸಂವಿಧಾನ ಕೊಟ್ಟರು ಯಾವ ಪಾರ್ಟಿನೂ ಕೊಟ್ಟಿಲ್ಲ ಅದು ಕಾಂಗ್ರೆಸ್ ಕೊಟ್ಟಿಲ್ಲ ಬಿಜೆಪಿನು ಕೊಟ್ಟಿಲ್ಲ ಇವತ್ತು ಮಾನ್ಯ ನ್ಯಾಯಾಲಯ ಅದನ್ನ ಪರಿಷ್ಕರಿಸಿ ನನಗೆ ನೋಟಿಸ್ ಕೊಟ್ಟು ಬಂದು ಅರೆಸ್ಟ್ ನೋಟಿಸ್ ಕೊಟ್ಟು ಸಮಯನೇ ಕೊಡದೆ ನನ್ನನ್ನು ಬಂದು ವಾರಂಟ್ ಬಂದು ಅರೆಸ್ಟ್ ಮಾಡಿ ಮತ್ತೆ ಅರೀಶ್ ಕುಮಾರ್ ವರ್ಸಸ್ ಯೂನಿಯನ್ ಯೂನಿಯನ್ ಆಫ್ ಇಂಡಿಯಾ ಗೈಡ್ ಲೈನ್ಸ್ ಫಾಲೋ ಮಾಡಲ್ಲ ನೀವು ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಅವರು ಗೈಡ್ ಲೈನ್ಸ್ ನೀವು ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಫಾಲೋ ಮಾಡಲ್ಲ ಹೋಮ್ ಮಿನಿಸ್ಟರ್ ಅಥವಾ ಅವ್ರ ಮೇಲೆರೋ ಒತ್ತಡ ಹಾಕೋರು ಗೈಡ್ ಲೈನ್ಸ್ ಗಳನ್ನ ಫಾಲೋ ಮಾಡ್ತೀರಾ ಮತ್ತೆ ಸುಪ್ರೀಂ ಕೋರ್ಟ್ ಏನಕ್ಕೆ ಬೇಕಾಗಿದೆ ಡೋಂಟ್ ಯು ಥಿಂಕ್ ಇವನ್ ನನ್ನ ಕೇಸಲ್ಲೂ ಕೂಡ ಕಂಟೆಂಪ್ ಅನ್ಸಲ್ವಾ ನಿಮ್ಗೆ ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಹೇಳಿದೆ ಏಳು ವರ್ಷದ ಕೆಲಡೆ ಅಫೆನ್ಸ್ ಗಳಿಗೆ ನೀವು ನೋಟಿಸ್ಗಳನ್ನು ಕೊಡಬೇಕು ಮತ್ತೆ ಆರೋಪ ಒತ್ತಿರೋಂತವರಿಗೆ ಸಮಯ ಕೊಡಬೇಕು ಏನೋ ಉತ್ತರ ಕೊಡ್ಲಿಕ್ಕೆ ಬಂದು ಹೇಳಿಕೆ ಕೊಡ್ಲಿಕ್ಕೆ ಅರೆ ಅರೆ ಅರೆಸ್ಟ್ ಇಸ್ ಓನ್ಲಿ ಇನ್ ದಸ್ಟ್ ಅರೆಸ್ಟ್ ಇಸ್ ನಾಟ್ ಮ್ಯಾಂಡೇಟರಿ ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಾಗುತ್ತೆ ಆದರೂ ಕೂಡ ಕೊಡಗೇಳಿ ಪೊಲೀಸ್ ಅವರು ಮನೆಯ ಬಾಗಲ್ಲ ತಾವ ಬಂದು ಹೊಡೆದಾಕಿ ಗೇಟ್ ನೆಲ್ಲ ಹೊಡೆದಾಕಿ ಆ ನಾಯಿಗಳಿಗೆಲ್ಲ ಹೆಚ್ಚು ಕಮ್ಮಿ ಮಾಡಿ ಜೊತೆನಲ್ಲಿ ಆರಾಮ್ ಸಿ ಜಾವ ಆರಾಮ್ ಸಿ ಜಾವ ಕೊಯ್ ಕೊಯ್ ಜರೂದ್ ನೀ ಜೋರ್ ಸಿ ಜಾನೆ ಆರಾಮ್ ಸಿ ಜಾವ ಆರಾಮ್ ಸಿ ಜಾವ ಮೆನ್ ಏನ್ ನನ್ಗೆ ಅರ್ಥ ಆಗ್ತಾ ಇಲ್ಲ ಇಷ್ಟು ಕೆಲಸ ಮಾಡೋದ್ ಕೇಳಿದ್ರೆ ಸರ್ ಮೇಲಿಂದ ಒತ್ತಡ ಒತ್ತಡ ಅಂದ್ರೆ ಯಾರು ಸರ್ಕಾರನಾ ಒಬ್ಬ ಡೆಪ್ಯೂಟಿ ಸಿ ಎಂ ಅವರು ಯಾರೋ ವ್ಯಕ್ತಿ ಯಾರು ಐ ಥಿಂಕ್ ಒದ್ದು ಒಳಗಡೆ ಹಾಕಿ ಒದ್ದು ಒಳಗಡೆ ಹಾಕಿ ಅಂದ್ರೆ ಅಸಾಲ್ಟ್ ಮಾಡಿ ಅಂತ ಒಬ್ಬ ಡೆಪ್ಯೂಟಿ ಸಿ ಎಂ ಅವರು ಒದ್ದು ಒಳಗಡೆ ಹಾಕಿ ಅಂತಂದ್ರೆ ಏನ್ ಲೆಕ್ಕಾಚಾರ ಇದು ವಿ ಡೋಂಟ್ ಅಂಡರ್ಸ್ಟ್ಯಾಂಡ್ ಯಾವ ಸರ್ಕಾರದ ಕೆಳಗೆ ನಾವು ಜೀವನ ಮಾಡ್ತಾ ಲಿವಿಂಗ್ ಇನ್ ಈಸ್ ದ ಲಾ ಲಾಡ್ ಪವರ್ ಇಸ್ ಇನ್ ದ ಹ್ಯಾಂಡ್ಸ್ ಆಫ್ ದ ಪೀಪಲ್ ಹೂ ಸ್ಪೀಕ್ ದಿಸ್ ಟೈಪ್ ಆಫ್ ಲ್ಯಾಂಗ್ವೇಜ್ ಒದ್ದು ಒಳಗಡೆ ಹಾಕಿ ಅಂದ್ರೆ ಅಸಾಲ್ಟ್ ಮಾಡಿ ಅಂತ ಫೋರ್ಸ್ ಹಾಕಿ ಅಂತ ಅವ್ರ ಮೇಲೆ ಫಿಸಿಕಲ್ ಆಗಿ ಏನೋ ತೊಂದರೆ ಆಗಲಿ ಅಂತ ತೊಂದರೆ ಆಗಿ ಒಳಗಡೆ ಹಾಕಿ ಅಂತ ಒಬ್ಬರು ದಿಸ್ ಐ ವಿಲ್ ದ ನಾನು ಆಯ್ತು ಬಿ ರೆಸ್ಪೆಕ್ಟೆಡ್ ಎಕ್ಟರ್ ಅವರು ಪೊಲೀಸರು ಅರೆಸ್ಟ್ ಮಾಡಿದ್ರು ಪ್ರೊಡ್ಯೂಸ್ ಮಾಡಿದ್ರು ಇವತ್ತು ಮಾನ್ಯ ನ್ಯಾಯಾಲಯ ಪರಿಷ್ಕರಣೆ ಮಾಡ್ತು ನಮ್ಮ ವಕೀಲರವಾದವನ್ನ ಆಲಿಸ್ತು ತಪ್ಪುಗಳಾಗಿದೆ ಅಂತ ಗೊತ್ತಾಯ್ತು ಅರೆಸ್ಟ್ ಎಲ್ಲೂ ಕೂಡ ತಪ್ಪಾಗಿದೆ ಅಂತ ಗೊತ್ತಾಯ್ತು ಈ ರೀತಿ ಮಾಡೋದಿಂದ ನನಗ್ ಗೊತ್ತಿಲ್ಲ ಪಾಪ ಪೊಲೀಸವರ್ ಮೇಲೆ ನೀವು ಹಾಕೋಂತ ಒತ್ತಡ ನಾನು ಎಲ್ಲಾ ಪೊಲೀಸರು ಕೆಟ್ಟವ್ರು ಅಂತ ಹೇಳಕ್ ಪೊಲೀಸ್ ಪೊಲೀಸವರ್ ಮೇಲೆ ನೀವು ಹಾಕೋಂತ ಒತ್ತಡ ಅವರುಗಳನ್ನ ಬಳಸ್ಕೊಂಡು ಸುಮ್ ಸುಮ್ನೆ ಅರಣೇಶ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಗೈಡ್ ಲೈನ್ಸ್ ಫಾಲೋ ಮಾಡಿದ್ರಂತದ್ದು ಆಮೇಲೆ ಒದ್ದು ಒಳಗಡೆ ಹಾಕಿ ಅನ್ನೋ ಡೈಲಾಗ್ ನಾವ್ ಯಾರು ಗುಲಾಮರಲ್ಲ ಸರ್ ನಾವು ಓಟ್ ಹಾಕ್ರೆ ಕೇಂದ್ರ ಸರ್ಕಾರ ಆಗುತ್ತೆ ನಾವು ಓಟ್ ಹಾಕಿದ್ರೆ ರಾಜ್ಯ ಸರ್ಕಾರ ಆಗತ್ತೆ ಇಪ್ಪತ್ನಾಲ್ಕ ಗಂಟೆ ಟ್ಯಾಕ್ಸ್ ಕಟ್ಟಿದ್ರೆ ಎರಡು ಸರ್ಕಾರ ನಡೀತದೆ ನಾವ್ ಯಾರು ಗುಲಾಂಬರಲ್ಲ ಪೊಲೀಸರು ನಾವ್ ಯಾರು ಭಯನೂ ಬೀಳ್ಬೇಕಾಗಲ್ಲ ನಿಮ್ ಆರ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಗೈಡ್ ಗಳನ್ನ ಫಾಲೋ ಮಾಡಿ ಅದನ್ನ ತಲೆಯಲ್ಲಿ ಇಟ್ಕೋಬೇಕು ಪೊಲೀಸ್ ಆಫೀಸರ್ ಗಳು ಯಾರೋ ಹೇಳದ ಟ್ರಾನ್ಸ್ಫರ್ ಮಾಡ್ತಾನೆ ಸಸ್ಪೆಂಡ್ ಮಾಡ್ತಾನೆ ಅಂತ ನೀವುಗಳು ನಿಮ್ಮ ಐ ಥಿಂಕ್ ಈ ಸುಪ್ರೀಂ ಕೋರ್ಟ್ ವೈಲೇಷನ್ ಗಳನ್ನ ಮಾಡ್ ಆಫ್ ಕೋರ್ಟ್ ಅವ್ರ ಏನ್ ಮಾಡ್ತೀರಾ ನೀವು ಇವ್ರು ನನ್ ಕೇಸಲ್ಲೇ ಅನೇಶ್ ಕುಮಾರ್ ವರ್ಷಸ್ ಯೂನಿಯನ್ ಆಫ್ ಇಂಡಿಯಾ ಫಾಲೋ ಮಾಡಿಲ್ಲ ನೋಟಿಸ್ ಕೊಟ್ಟು ಬಂದು ಮನೆಜರ್ಸನೇ ಬಂದು ನನ್ನ ನೀವು ಅದು ಸರ್ಚ್ ವಾರಂಟ್ ಬಂದು ಎತ್ಕೊಂಡು ಹೋಗ್ತೀವಿ ಕರ್ಕೊಂಡೋಗಿ ಪ್ರೊಡ್ಯೂಸ್ ಮಾಡ್ತೀರಾ ಮನೆ ನ್ಯಾಯ ಮನೆ ನ್ಯಾಯಾಲಯ ಇದೆಲ್ಲ ತಪ್ಪುಗಳನ್ನ ಪೊಲೀಸವ್ರ ತಪ್ಪುಗಳನ್ನ ನೋಡಿದ್ದೆ ಮಾಡಿಸಿದ್ದು ಪೊಲೀಸರು ಮಾಡಿರೋ ಪೊಲೀಸರು ಇರ್ಬೋದು ಮಾಡ್ಸಿದ್ ಯಾರು ಸರ್ಕಾರದವ್ರ ಮೇಲೆ ಹೇಳ್ತಾರೆ ಏನ್ ನಡೀತಾ ಇದೆ ಇಲ್ಲಿ ಏನ್ ಎಲ್ಲಾರ ಬಾಯಿಗಳನ್ನ ಮುಚ್ಚಿಸ್ಬೇಕು ಅಂತ ಸಾಧ್ಯನಾ ಮೇಲೆ ಒಬ್ಬ ನೋಡ್ತಾ ಇದರ್ ವಿಟಿಸನ್ ಅಂಡ್ ವಿ ಓನ್ಲಿ ರೆಸ್ಪೆಕ್ಟ್ ಕಾನ್ಸ್ಟಿಟ್ಯೂಷನ್ ಈ ದೇಶ ಸಂವಿಧಾನವನ್ನ ನಾವು ಗೌರವಿಸ್ತೀವಿ ಇವತ್ತು ಕಾಂಗ್ರೆಸ್ ಇದೆ ಓದಿ ಬಿಜೆಪಿ ಇತ್ತು ಮುಂದೆ ಇನ್ನೊಂದೇನೋ ಬರಬಹುದು ಯಾವುದೇ ಸರ್ಕಾರ ಬರಬಹುದು ಆದ್ರೆ ಶಾಶ್ವತವಾಗಿ ಉಳಿಯುವಂತದ್ದು ದೇಶದ ಸಂವಿಧಾನ ದೇಶದ ನಾಗರಿಕನ ಮತ ನಾವು ಜನ ಹಾಕೋ ವೋಟರ್ಸ್ ವೋಟರ್ಗಳನ್ನ ಗಳನ್ನ ಈ ತರಲ್ಲ ಗೋಳಿಕೊಂತಿರಲ್ಲ ನೀವು ಸುಮ್ ಸುಮ್ನೆ ಕೇಸುಗಳನ್ನ ಹಾಕಿ ಪೊಲೀಸವ್ರ ಮೇಲೆ ಒತ್ತಡ ಹಾಕಿ ಅವ್ರ ಕೈಲಿ ಅರೆಸ್ಟ್ ಮಾಡಿಸಿ ಪಾಪ ಅವರು ಅವರು ಕೆಟ್ಟವರಾಗಬೇಕು ನೀವೆಲ್ಲ ಸೇಫ್ ಆಗಿ ಕೂತ್ಕೊಂಡು ವಿಧಾನಸೌಧದಲ್ಲಿ ಆದೇಶಗಳನ್ನು ಮಾಡಿ ಅವ್ರ ಕೈಲಿ ಕೆಟ್ಟ ಕೆಲಸಗಳನ್ನ ಮಾಡಿ ಅದು ಸುಪ್ರೀಂ ಕೋರ್ಟಿನ ವಿರುದ್ಧವಾಗಿ ಗೈಡ್ ಲೈನ್ಸ್ ನ ವಿರುದ್ಧವಾಗಿ ಕೆಲಸ ಮಾಡಿಸ್ತೀರಾ ಅಂತಂದ್ರೆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಅಂತ ನಿಲ್ಸಿದೀರಾ ವಾಟ್ ಆರ್ ಯು ಟ್ರೈಂಗ್ ಟು ಪ್ರೂವ್ ಓಕೆ ವಿ ರೆಸ್ಪೆಕ್ಟ್ ವಿ ರೆಸ್ಪೆಕ್ಟ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ವಿ ರೆಸ್ಪೆಕ್ಟ್ ದಾ ವಿ ರೆಸ್ಪೆಕ್ಟ್ ನಾವು ನಾವು ನಿಮ್ಮ ಅರೆಸ್ಟ್ ಅನ್ನ ರೆಸ್ಪೆಕ್ಟ್ ಮಾಡಿದ ಕಾರಣ ಯಾಕೆ ಅಂತಂದ್ರೆ ತಪ್ಪಾಗಿದ್ರು ಪರವಾಗಿಲ್ಲ ನಾವು ನ್ಯಾಯಾಲಯದಲ್ಲಿ ನಮ್ಮ ವಕೀಲರು ಇದ್ದಾರೆ ಮಾತಾಡ್ಲಿಕ್ಕೆ ಅಂತ ನಮ್ಮ ವಕೀಲರು ಪ್ರಶ್ನೆ ಮಾಡಿದ್ರಿ ಇವತ್ತು ಅಂಡ್ ಡೆಫಿನೆಟ್ಲಿ ಕೋರ್ಟ್ ಏನು ಕೋರ್ಟ್ ಅಲೋಡ್ ಅವರ್ ಅಪ್ಲಿಕೇಶನ್ ಅಂಡ್ ಥ್ಯಾಂಕ್ ಅಲಾಟ್ ನಾನು ನ್ಯಾಯಾಲಯಕ್ಕೆ ಐ ಐ ಥಿಂಕ್ ಮೀನ್ ವಿ ಆರ್ ವೆರಿ ವೆರಿ ಥ್ಯಾಂಕ್ಫುಲ್ ಅಂಡ್ ವಿಸ್ ಓಕೆ ಬೈ ದ ಆರ್ಡರ್ಸ್ ಬಟ್ ನಮ್ಮ ನಮ್ಮಂತ ಓಡಾಟಗಾರಿಗೆ ಈ ತರ ಮಾಡ್ಬೇಕಾದ್ರೆ ಸಾಮಾನ್ಯ ಜನರ ಗತಿ ಹೆಂಗೆ ಸುಳ್ ಸುಳ್ ಕೇಸುಗಳನ್ನು ಹಾಕಿ ಸಣ್ಣ ಸಣ್ಣ ಪುಟ್ಟ ಕೇಸಲ್ಲೂ ಕೂಡ ಅರೆಸ್ಟ್ ಮಾಡಿ ಜೈಲು ಕಳಿಸುವಂತ ಏನೋ ಅಲ್ಲಿರುವಂತ ರಾಜಕೀಯ ನಾಯಕರುಗಳು ಅಲ್ಲಿರುವಂತ ಭ್ರಷ್ಟ ಪೊಲೀಸರು ಈ ತರ ಆಗ್ಬಿಟ್ರೆ ರಾಜ್ಯದ ವ್ಯವಸ್ಥೆ ಏನಾಗುತ್ತೆ ಏನೇ ಥ್ಯಾಂಕ್ಸ್ ಅ ಲಾಟ್ ಕೊಡಿ ಹೇಳಿ ಎಫ್ ಐ ಆರ್ ಗೆ ಬೇಲ್ ತಗೊಂಡಿದ್ದೀವಿ ಐ ಮೀನ್ ವಿ ವಿಲ್ ನಾಟ್ ಸ್ಟಾಪ್ ಫೈಟಿಂಗ್ ಓಕೆ ವಿ ವಿ ವಿಲ್ ದರ್ ಇಸ್ ನೋ ಸೆಕೆಂಡ್ ಥಾಟ್ ಅಬೌಟ್ ಇಟ್ ಓಕೆ ವಿ ರೆಸ್ಪೆಕ್ಟ್ ದಾ ವಿ ರೆಸ್ಪೆಕ್ಟ್ ದ ಕಾನ್ಸ್ಟಿಟ್ಯೂಷನ್ ಬಟ್ ಈ ರೀತಿ ಕಾನೂನನ್ನ ಪೊಲೀಸರನ್ನ ಬಳಸಿ ದುರ್ಬಳಕೆ ಮಾಡ್ಕೊಂಡು ಮಾಡಂತ ಉಚ್ಚಾಟ ನಿಮ್ಗೆ ಇಷ್ಟರ ಮಟ್ಟಿಗೆ ಸರಿ ನೀವುಗಳು ಕೂಡ ತಿಹಾರ್ ಜೇಲ್ಗೆ ಹೋದಾಗ ಹತ್ಕೊಂಡು ಮಲ್ಕೊಂಡಿದ್ರೆ ನಾವೆಲ್ಲ ನೋಡಿಲ್ಲ ಅನ್ಕೊಂಡಿದ್ರೆ ನಾವು ನೋಡಿದಿವಿ ಓಕೆ ಇವತ್ ಪವರ್ ಇದೆ ಅಂತ ಇರುತ್ತೆ ನಾಳೆ ಒಟ್ಟೋಗುತ್ತೆ ನಾಳೆ ಮತ್ತೆ ಆಳುವಂತ ಪರಿಸ್ಥಿತಿ ಬರ್ತದೆ ಕಾಂಗ್ರೆಸ್ ಸರ್ಕಾರದ ಕರ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇರುವಂತ ಯಾವ್ದೋ ಒಂದು ಸಣ್ಣ ಗುಂಪು ಮಾಡ್ತಾ ಕರ್ಮ ಇಡೀ ರಾಜ್ಯದ ಮೇಲೆ ಇಷ್ಟೊಂದು ಪ್ರಭಾವ ಬೀಳ್ತಾ ಇದೆ ಆ ಕರ್ಮದ ಫಲವಾಗಿ ನೆನ್ನೆ ದೊಡ್ಡಣ್ಣನ ಅಳಿಯ ಇಡೀ ಅರೆಸ್ಟ್ ಮಾಡಿದ್ದಾರೆ ಪಪ್ಪಿ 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 ಅರೆಸ್ಟೆಡ್ ಯಾಕೆ ಅರೆಸ್ಟ್ ಅದ ಕಾಂಗ್ರೆಸ್ ಚಿತ್ರದುರ್ಗದ ಎಂ ಎಲ್ ಅಲ್ವಾ ಇಡೀ ಅರೆಸ್ಟ್ ಮಾಡಿದ್ದಾರೆ ಕರ್ಮದ ಫಲ ಹ ಬೇರೆ ಬೇರೆ ಅವ್ರಿಗೆ ತೊಂದರೆ ಕೊಟ್ರೆ ನಿಮ್ಮ ಪಕ್ಷದಲ್ಲೇ ಇರುವಂತ ಪಪ್ಪಿನ ಇಡೀ ಅವರು ಅರೆಸ್ಟ್ ಮಾಡಿದ್ದಾರೆ ಅರ್ಥ ಮಾಡ್ಕೊಳ್ಳಿ ಮೇಲೆ ಕರ್ಮ ಅನ್ನೋದೆಲ್ಲ ನೋಡ್ತಾ ಇದೆ ಓಕೆ ನಾವು ನಾವು ಇವತ್ತು ವ್ಯವಸ್ಥೆನ ಗೌರವಿಸ್ತೇವೆ ಬಟ್ ತಪ್ಪಾದ್ರೆ ಪ್ರಶ್ನೆ ಮಾಡೇ ಮಾಡ್ತೀವಿ ಓಕೆ ಯಾರು ನೀವು ಕೇಸುಗಳನ್ನು ಸುಳ್ ಕೇಸುಗಳನ್ನು ಹಾಕಿ ಎದುರಿಸುವಂತ ಅವಶ್ಯಕತೆ ಇಲ್ಲ ಅದಾದ್ರೂ ಕೂಡ ನಮ್ಮ ವಕೀಲರು ಇರ್ತಾರೆ ನ್ಯಾಯಾಲಯದ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇದೆ ನಮಗೆ ಥ್ಯಾಂಕ್ ಲಾಟ್ ಲವ್ ಯು ಆಲ್